ಅಯ್ಯೇ ಉಸೆ ಕಲಾಮ ಉಸೆ ಕಲಾ ಉಸೆ ಕಲಾಮ ಹೀರೋ ಪಾಪಕ್ಕಲ್ಲ ಹೂವ ನಡಿ ಖಾಲಿ ಮಾಡ್ಕೊಟ್ಲೋಡ್ ನಜ್ಮ ನಿನ್ನ ಮಗಳ ಪ್ಲೇಟ್.
ಮುಗಿದಿಪ್ಪ ಹಾಕಿದ್ದೇ ಇಲ್ರ ಅದ್ರಾಗ ನಾನು.
ಹೌದಾ? ಹಂಗ ಹಿಡ್ಕೊಂಡ್ ಕುಂತದ್ಲನ?
ಕಾಳು ಕಾಳು ತಿನ್ನತ್ತಾರ್ರಿ ಅವ್ರ.
ಹ್ಞೂ ಹ್ಞೂ ಅಬ್ಬ ನೀ ಯಾವಾಗ ಬಂದ್ವಾ?
ಹಾ ಇದು ಇವತ್ತು ನಾ ಸಂಜೆ ಮುಂದೆ ಐದು ಗಂಟೆ ಆತು ನೋಡಮ್ಮಿ ಬಂದು.
ಹೌದಾ?
ಹ್ಞೂ ಹ್ಞೂ ಫಂಕ್ಷನ್ ಚಲೋ ಆತದ.
ಆರಾಮದಿರಿ? ಮಸ್ತ್ ಆತ ಅಪ್ಪ. ಮೊನ್ನೆ ನಾವು ತಿರುಮರ ದಿನ ಬಂದು ಭಾಳ ನೆನೆಸಿದ್ವಿ ನಾವು, ಮಸ್ತ್ ಆತ ಅಂತೇಳಿ.
ಅಯ್ಯೋ ಎಲ್ಲಾರು ಹೇಳಾತಿದ್ರು ನಮ್ಮ ಮನೆಯವ್ರು ಬಂದು ವಿಡಿಯೋ ನೋಡಿದ್ರ, ಅಯ್ಯೋ ಭಾರಿ ಚಂದ ಮಾಡ್ತಾರಲ್ಲ ಅವ್ರು, ಕಾರ್ಯಕ್ರಮ ಚಲೋ ಕೊಡ್ತಾರ, ಅವ್ರು ಏನಾಗ್ಬೇಕು ಅಂತಂದ್ರೆ ನಮ್ಮ ತಂಗಿ ಸಣ್ಣ ಮಗನ ಮದುವೆ ಭಾರಿ ಚಲೋ.
ಹಾಂ ಹ್ಞೂ ಹ್ಞೂ ನಮ್ಮ ಸಣ್ಣ ತಂಗಿ ಅನ್ಬೇಕಿಲ್ರಿ, ಅಷ್ಟು ಉದ್ದ ಯಾಕೆ ಹೇಳಕ್ ಹೋದ್ರಿ ಲಿಸ್ಟ್?
ಅಯ್ಯೋ ನೆಕ್ಸ್ಟ್ ಟೈಮ್ ಹಂಗೆ ಹೇಳ್ತೀರ.
ಹಂಗೆ ಯಾರೋ ನಮ್ಮ ಸಣ್ಣ ತಂಗಿ ಅನ್ರಿ ನೀವು, ಮತ್ತು ನಮ್ಮ ತಂಗಿ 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 ಗಂಡ ಮತ್ತು ತಂಗಿ ಮಗ ಹಂಗೆ ಅಷ್ಟು ಉದ್ದ ಹೋಗ್ಬ್ಯಾಡ್ರಿ, ನಮ್ಮ ತಂಗಿರ ಅಂತ ಹೇಳ್ಬಿಡ್ರಿ.
ಎಷ್ಟು ಚಂದ ರೆಡಿ ಆಗ್ಯಾರ, ಎಂಥ ಚಂದ ಕುಂತಾರ ನೋಡಿ ಇಬ್ರು ಗಂಡ ಹೆಂಡ್ತಿ ಅನ್ನತ್ತಿದ್ರ.
ಹಾಂ
ಅವ್ರು ಎಲ್ಲಿ ಹೋದ್ರು ಸುವರ್ಣ ಚಾನಲ್ ಒಳಗೆ
ಹ್ಞೂ
ಸೂಪರ್ ಸ್ಟಾರ್ ಆಗ್ಯಾರ ಅನ್ಬೇಕಾಗಿತ್ತು.
ಇದನ್ನ ಸೂಪರ್ ಸ್ಟಾರ್ ಆಗ್ಯಾರ್ರಿ, ಕಿರೀಟ ಹಾಕೊಂಡ್ ಬಂದಾರ್ರಿ ಅಂತಂದು.
ಹ್ಞೂ
ಈಗ ಅಟ್ ಫ್ಯಾಷನ್ ಮಾಡತ್ತಾರ ಅವ್ರು, ಮೊದ್ಲು ಅಷ್ಟು ಇದಿಲ್ಲ, ಮನೆ ಸೊಸೆ ಆಗಿದ್ರು ಅವ್ರು.
ಹ್ಞೂ ಹಾಂ
ಈಗ ಫೋನ್ಯಾಗ ಬಂದ್ಮೇಲೆ ಸ್ವಲ್ಪ ಇಂಪ್ರೂವ್ ಆದ್ರು ಅವ್ರು ಅಂತಂದು.
ಹೌದನ್ರಿ?
ಚಲೋ ಆಗಲ್ರಿ ಅವ್ರಿಗೆ, ನಮಗೂ ಆಶೀರ್ವಾದ ಮಾಡಿದ್ರು, ಚಲೋ ಮಾಡಿದ್ರು,
ಚಾ ಚಪಾತಿ ತಿನ್ನಿಸ್ಬೇಕು ಅವ್ರಿಗೆ.
ಚಲೋ ಆತು ಬಿಡಪ್ಪ.
ಬಂದೆಲ್ಲ ವಿಡಿಯೋ ತಗೊಂಡ್ರು.
ಪಲ್ಯಕ್ಕಿಂತ ಇದು ತಿನ್ನಿಸ್ಬೇಕ.
ಇನ್ನೊಮ್ಮೆ ಬರ್ರಿ ಸದ್ದಾಮ್ನ ನೆನ್ಸಿದ್ರು.
ಸದ್ದಾಮ ಏನಂದ್ರಿ? ಚಲೋ ಆಗೈತನ?
ಹ್ಞೂ ಅದು ಏನು ಕಮೆಂಟ್ ಮಾಡೋದು ಸದ್ದಾಮ್ ಯಾರಂತ ಹೇಳ್ತಾರೆ ಹೇಳ್ಬೇಕಿಲ್ಲ ನೀವು.
ಹ್ಞೂ ಹೇಳಿರಿ ನಾವು ಫೋನ್ ಹಚ್ಚಿದಾರ, ನಂಬರನ್ನು ಕೊಟ್ಟಿವಿ, ಭಾಳ ಮಂದಿ ಕೇಳ್ಯಾರ್ರಿ.
ಹ್ಞೂ ಚಂದ.
ಜಾಯ್ ಜಾಯ್ನ್ ಹಾಕಿರಿ ಹೋಗಿಲ್ಲೇ ಹತ್ತಿರ ಐತಿ ನಂಬರ್ ಕೊಡ್ರಿ ಅಂತ ಹೇಳಿದ್ರೆ ನಮ್ಮ ಕಡೆ ನಂಬರ್ ಇದ್ದಿದ್ದಿಲ್ಲ ಒಂದು. ಮತ್ತು ಅವತ್ತು ಬಂದಿದ್ವಲ್ಲ ಬಾಬಾನ ಕಡೆ ಇಸ್ಕೊಂಡು ಮತ್ತೆ ಹಾಕಿವಿ, ಕಮ್ಯುನಿಟಿ ಪೋಸ್ಟ್ ಒಳಗೆ ಹಾಕಿವಿ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಯಾರಿಗಾರ ಗೊತ್ತಿದ್ರೆ ಅದನ್ನು ಒತ್ತಿಕಿದ್ದು ಅವ್ನ ನಂಬರ್ ಇರ್ತೈತೆ ಅಲ್ಲಿ.
ಕಮೆಂಟ್ ಹೇಳ್ತಾರೆ ಸದ್ದಾಮ್ ಅವ್ರು ಯಾರಕ್ಕ ಯಾರಕ್ಕ ಅಂತ ಅನ್ನತ್ತಾರ.
ಹೌದು ರೀ ಹೌದು. ನಾನು ಒಂದು ವಿಡಿಯೋದನಾಗ ಹೇಳ್ಬೇಕಂತ ಮ ಬಂದಾಗ ತೋರಿಸಿ ಹೇಳ್ಬೇಕು ಅಂದ್ರೆ ಗೊತ್ತಾಗ ಕ್ಲಿಯರ್ ಗೊತ್ತಾಗತ್ತೆ ಮಂದಿಗೆಲ್ಲ, ನಮ್ಮ ಅಕ್ಕನ ಮಗ ರೀ ಇವ ಸದ್ದಾಮ ಅಂತಂದು.
ಹಾಂ ಚಲೋ ಭಾರಿ ಚಂದ ಆತು. ಇನ್ನೇನು ಬರ್ರಿ ಮಾ ಫೋಟೋ ಎಲ್ಲ ತಗೊಂಡು ನೋಡ್ಕೊಂಡು.
ಎಲ್ಲಿ ಜಿಮ್ಮಿಗೆ ಅಪ್ಪ ಬರಂತ ಯಾವಾಗಾರ ಹಿಂಗೆ.
ನಜ್ಮಾ, ಆ ಡಬ್ರಾಗ ಮಜ್ಜಿಗೆ ಅದ ನೋಡು, ಚಾಚಾ ಒಂದ್ ಗ್ಲಾಸ್ ಮಜ್ಜಿಗೆ ಕೊಡ.
ಹಾಂ ಮಜ್ಜಿಗೆ ಅದ ಅಂತ್ರಿ ಫೇವ್ರೇಟ್.
ನಮ್ಮ ಫೇವ್ರೇಟ್ ಮಜ್ಜಿಗೆ, ಮೂಲಂಗಿ, ಸೌತೆಕಾಯಿ.
ಮುಲ ಮುಲಂಗಿ ಬಿಟ್ಟಾರ ಈಗ. ಏನಪ್ಪ ಮಜ್ಜಿಗೆ ತೆಗೆದಿಟ್ಟಿದ್ದೆ
ಹಾ, ಬರ್ತಾರೆ ಅಂದ ಕಾಣಿಸ್ಬಿದ್ದೈತೆ ಅನ್ನಂಗೆ.
ಅವು ಮತ್ತೆ ಅಂದೆಲ್ಲ ಮಜ್ಜಿಗೆ ಅದಾವ ಅಂತೇಳಿ.
ಅದ ಕೊಡುವ ಅಂದೆ.
ಹೌದಾ? ಅಯ್ಯೋ ಮೀನಾ ಮಸ್ತ್ ಅದಾವಲ್ಲ ಚಚಿ, ಎರಡು ಇದ್ವಲ್ರಿ ಮತ್ತೆ ಬಂದ್ವನ್ರಿ ಈಗ ಹೊಸವು?
ಹೆಂಗದ ಮೀನ?
ತೊಗೊಂಬಂದೆ ಮತ್ತೆ ನಿನ್ನೆ.
ಹೌದನ್ರಿ?
ಭಾರಿ ಅದಾವ ಮೀನ, ಭಾರಿ ಅದಾವ.
ಇವು ಎರಡು ಇದ್ವು ರೀ ಅವು.
ಅದ್ರ ಮ್ಯಾಲ ನೋಡಿಲ್ಲಿ ಹುಲಿನೂ ಐತಿ ಪಪ್ಪ, ಹುಲಿನೂ ಐತಿ ನೋಡಿಲ್ಲಿ.
ಏ ಈಗ ಬರತ್ಲಿ ಅದ ಜಂಗಲ್ ಆರ್ಡರ್ಕ.
ಹುಲಿ ಐತಿ, ಮೀನ್ ಅದಾವು,
ಅಮ್ಮೋದ
ಶಂಕ ಐತಿ.
ಹ್ಞೂ
ಇಲ್ಲ ಇಟ್ಟೋಗ್ಯಾಳ ಅದನ್ನ.
ಮಸ್ತ ನೋಡ್ರಿ ಮೀನ್ ಅವು.
ಮೀನಾ ಸೂಪರ್ ಅದಾವ.
ಇವು ನಮ್ಮ ತಳಗಿನ ಮನೆಗೆ ಅದಾವಲ್ರಿ ಕರೆ ಮೀನ, ಅವು ಎಷ್ಟು ದೊಡ್ಡ ನೋಡಿದ್ರಲ್ರಿ ಈಗ.
ಹ್ಞೂ
ಹಾಂ, ಶಾರ್ಕ.
ಹ್ಮ್
ಹ್ಞೂ,
ಅವು ತಂದಾಗ ಭಾಳ ಸಣ್ಣ ಇದ್ದು ತಳಗಿನ ಮನ್ಯಾಗಿನ್ನು,
ಐದ್ನೂರು ರೂಪಾಯಿ ಸುಮ್ಮನು,
ಇಟ್ಟಿಟ್ಟು ಇದ್ವು ನೋಡ್ರಿ.
ಈಗ ಮಾತ್ರ
ಎಷ್ಟು?
ಐದ್ನೂರು ರೂಪಾಯಿ
ಭಾರಿ ಆಗ್ಯಾವ.
ಹ್ಮ್ ಮತ್ ದೊಡ್ಡವ ಚಾಚಿ ಇವು, ಸಣ್ಣ ತಂದ್ರ ರೇಟ್ ಕಡಿಮೆ ಇರ್ತಾವು.
ನಾಲ್ಕಕ್ಕೆ. ಹ್ಞೂ, ಕಡಿಮೆ ಇರ್ತಾವಂತ ಅದ್ರ ದೊಡ್ಡ.
ಆದ್ರ ಇವು ದೊಡ್ಡ ನುಂಗೇ ಬಿಡ್ತಾರ ಸಣ್ಣ ತಂದ್ರ.
ಹೌದು, ಸಾಸೆ ಬಿಟ್ಟಿದ್ ಮೊನ್ನೆ.
ಹ್ಮ್
ಇದ್ರ ಕಣ್ಣು ಮಿಂಚ್ತಾವ ನೋಡು.
ಇದ್ರ ಕಣ್ಣಲ್ರಿ ಹೆಂಗ್ ಅನ್ಸ್ತಾವ ನೋಡ್ರಿ.
ಹ್ಞೂ ಈ ಲೈಟಿ ಲೈಟಿನ ಇದಕ್ಕೆ ಮಿಂಚ್ತಾವ.
ಕ್ಯಾಮ್ರಾ ಹೆಂಗೆ ಮಿಂಚಾಕತ್ತಾವ.
ಹ್ಮ್ ಹ್ಮ್
ರೆಡ್ ಕಾಣಿಸ್ತಾವ ಲೆನ್ಸ್ ಹಾಕೊಂಡಂಗ.
ಹ್ಞೂ,
ಚಾಚಿ ಇವತ್ತು ಹೆಸರು ಬೇಳೆ ಪಾಯಸ ಮಾಡಿದ್ದರಿಪ್ಪ, ಅದ ನೋಡ್ರಿ ಟೇಸ್ಟ್.
ಓ ಹೌದಾ? ನೋಡು ತಡಿ ಸ್ವಲ್ಪ ಟೇಸ್ಟ್ ಮಾಡಿ.
ನೀ ಬೆಳಿಗ್ಗೆ ಮಾಡಿದ್ದಿ, ಸಂಜೆ ತಂದು ಕೊಟ್ಟೇನ ಅವ್ರಿಗೆ?
ಅಯ್ಯೋ ಮತ್ತು ನಾನು ಬೆಳಗ್ಗೆ ಮರದ ಆಗ್ಬೇಕಲ್ರಿ ನನಗೆ.
ಮಸ್ತದಲ್ಲ, ಸುಮ್ ಭಾರಿ ಮಾಡಿ ನೋಡು, ಮಸ್ತ್ ಮಾಡಿ ನೋಡುವ.
ಚಲೋ ಆಗೈತ್ರಿ
ಅಡ್ಡಿಲ್ ತಗೋ, ಹಂಗಂದ್ರೆ ಬೆಳಿಗ್ಗೆ ಮಾಡಿದೆ ಸಂಜೆ ಕೊಡೋಣ ಅವ್ರಿಗೆ.
ಚಲೋ ಆತ್ ಬಿಡು.
ನೋಡಿ ಚಾಚಿ ಹೆಂಗೆ ಅಂತಾರ್ರಿ. ನಾನು ಬೆಳಗ್ಗೆ ಕೆಲಸ ಮಾಡ್ಕೊಂಡು ಕುತ್ಕೊಂಡೆ ಬರೋದು ಆಗಲಿಲ್ಲ, ಅದಕ್ಕೆ ಸಂಜೆ ಮುಂದೆ ಹೆಂಗಿದ್ರು ಹೋಕ್ಕಿವಿ ತೊಗೊಂಡ್ ಹೋದ್ರ ಆತಂತೇಳಿ.
ಬಿಸಿ ಬಿಸಿ ಚಲೋ ಅಲ್ಲದ, ಆರಿದ ಮ್ಯಾಗ ಚಲೋ ಆತ.
ಹೌದಿಲ್ರಿ ತಣ್ಣ. ಹ್ಞೂ ನೋಡ್ರಿ ಆರಿದ ಮೇಲೆ ಸಣ್ಣ ಕುಡಿ ಹೋಗು.
ಸುಮ್ಮನೆ ಈಗ ಅಂತೂ ಇಂತೂ ನಮ್ಮ ಮನೆಗೆ ಬಂದ್ವಿ.
ಹೋ ರೀ ಹೌದ್ರಿಪ್ಪ, ಪಾಪಡೆ ಕರೆಗತ್ತೈತ್ರಿ
ಈಗೇನ ಪಾಪಡಿ ಕರೆ ಆಗತ್ತೇನ? ತಡಿಯಲ್ಲಿ ಘಾಟ್ ಭಾಳ ಆಗತೈತಿ. ಕಿಟಕಿ ತೆಗಿತೇನೆ ಮೊದಲು. ಕಿಟಕಿ ತೆಗೆದ್ರೆ ಏನಾಕತ್ತೆ ಹೇಳಿ? ಘಾಟ್ ಆಗೋದಿಲ್ಲ.
ಘಾಟೆಲ್ಲ ಹೊರಗೆ.
ಅದ್ರಾಗ ನಮ್ಮ ಅಡ್ಗೆ ಮನೆ ಭಾಳ ಸೊಂದ ಐತಿ.
ಹೌದ್ರಪ್ಪ.
ಆಮ್ಯಾಗ ಈ ಪಾಪಡಿ ಬಗ್ಗೆ ಇನ್ನೊಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ಈಗ ಇಲ್ಲಿ ಬಿಸಿಲು ಬೀಳಾಕತೈತಿ.
ಹ್ಞೂ
ಈಗ ಬಿಸಿಲು ಬೀಳಾಕತ್ತೆ ಒಂದು ಎರಡು ದಿನ ಆತ. ಮತ್ತೆ ಈಗ ಸಂಜೆ ಮುಂದೆ ಮತ್ತು ಫುಲ್ ಮಳೆ ಹೊಡೆದೈತಿ.
ಹಾಂ
ಈ ಪಾಪಡಿದ್ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಒಂದು ಎರಡು ದಿನ ಮಳೆ ಆತಪ್ಪ ಅಂದ್ರೆ ಪಾಪಡಿ ಅದಾವಲ್ಲಿ ಮುದ್ದಾಗ್ಬಿಡ್ತಾವ.
ಹೆಂಗಾಗಿದ್ರಿ? ಚಿಂಗಮ್ಮದಂಗಾಗಿದ್ವು ಅವು.
ಚಿಂಗಮ್ ಹಿಂಗೆ ಜಗ್ಬೇಕು ಅವನ ಕರುಮ್ ಕುರುಮ್ ಅನ್ನೋವು ರಬ್ಬರ್ ಜಗ್ದಂಗೆ ಜಗ್ಗಿ ಜಗ್ಗಿ ತಿನ್ಬೇಕು.
ತಿನ್ಬೇಕಾಗಿತ್ತು ಹಂಗಾಗಿದ್ದು ರೀ.
ನಮಗೆ ಈ ಪಾಪಡಿ ಬಗ್ಗೆ ಗೊತ್ತಾತ ಹಿಂಗೆ ಆಕೈತೆ ಥಂಡಿ ಒಳಗೆ ಅಂತೇಳಿ. ಇದ್ರ ಬಗ್ಗೆ ನಮಗೆ ಹಾಂ
ಅದಕ್ಕೆ ನಾನು ಎರಡು ದಿನ ಬಿಸಿಲು ಬಿದ್ದಿತ್ತಲ್ರಿ, ಪರತೊಳಗೆ ಹಾಕಿ ಹಾಕಿ ಒಣಗಿಸಿಟ್ಟೇನ್ರಿ. ಈಗ ನೋಡ್ರಿ ಎಷ್ಟು ಚಂದ ಉಬ್ಬಾಕತ್ತಾವ್ರಿ.
ಹೌದು, ಈಗ ಉಬ್ಬಾಕತ್ತಾವ ಇವು.
ಹೌದಲ್ರಿ. ಹ್ಞೂ
ಆಮ್ಯಾಗ ಈ ಪಾಪಡಿ ಬಗ್ಗೆ ನಮಗೆ ಇದಕ್ಕೆ ಗೊತ್ತಿದ್ದಿಲ್ಲ ಮಾತು, ಹಿಂಗೆ ಮಿದು ಆಕ್ಕವ ಅಂತೇಳಿ.
ಏನು ಗೊತ್ತದಿಲ್ರಿ? ಹ್ಞೂ
ರಬ್ಬರ್ ತಿನ್ನೋದು ಪಾಪಡಿ ತಿನ್ನೋದು ಎರಡು ಒಂದ ಅಂತೇಳಿ ನಮಗೆ ಈಗ ಗೊತ್ತಾತ. ತಮ್ಮನ್ನ ಏನು ಮಾಡಕತ್ತಿ?
ಪಪ್ಪ, ನಂಗೆ ನೆಗಡಿ ಆಗೈತಿ.
ನೆಗಡಿ ಆಗತ್ತಿ? ಅಯ್ಯೋ ತಮನ್ನಾಗ ನೆಗಡಿ ಆತಪ್ಪ ಅಂತ ಹೇಳಿದ್ರೆ ನಾಲ್ಕು ದಿನ ಸಾಲಿ ಸೂಟಿ.
ಏ ಈಗ ಮತ್ತೆ ಸೋಮವಾರ ಏನಾದ್ರ ರಿಕವರ್ ಆಕಾಳ್ರಿ.
ಸೋಮವಾರ ಸೋಮವಾರದ್ರಾಗ ಇವತ್ತು ಈಗ ಶುಕ್ರವಾರ ನಿನ್ನು ಅದಿಲ್ಲ, ಇವತ್ತಿನ ಶುಕ್ರವಾರ, ಶನಿವಾರ, ಐತವಾರ, ಸೋಮವಾರ, ಮತ್ತು ನಾಲ್ಕು ದಿನ ಆತಲ್ಲ.
ಹಾಂ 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 ಇನ್ನೂ ಹ್ಞೂ
ನಾಲ್ಕು ದಿನ ಆಗತ್ತೆ ತಮ್ಮನ್ನ. ಏನೇ
ಇವತ್ತು ಯಾ ಒಂದು
ಇವತ್ತು ಶುಕ್ರವಾರ, ಶುಕ್ರವಾರ ಸಾಲಿ ಬಿಟ್ಟಿ.
ಹ್ಞೂ
ಹ್ಞೂ ಈಗ ಮೊನ್ನೆ ಮತ್ತೇನು ಮಾಡತ್ತಿಯಲ್ಲ ಪಲ್ಯ?
ಏನು ಇದು ಮಾ ಉಳ್ಳಾಗಡ್ಡಿ ಸಾರು ಮಾಡಕತ್ತೇನೆ ತಡ್ರಿಪ್ಪ.
ಅರೆ ರೇ ರೇ, ಹಂಗಂದ್ರೆ ಈಗ ಸಾರಿಲ್ಲ.
ಸಾರಿಲ್ಲ, ಏ ಐದು ನಿಮಿಷ ಸಾರು ರೀ ಇದು ಉಳ್ಳಾಗಡ್ಡಿ ಸಾರು ಅಂದ್ರೆ.
ಹ್ಞೂ
ಸ್ವಲ್ಪ
ನೋಡ್ರಿ, ಇಮಿಡಿಯೇಟ್ಲಿ ಯಾರ ಸಾರು ಮಾಡ್ಕೋಬೇಕ, ಊಟ ಮಾಡ್ಬೇಕಂತ ಹೇಳಿದ್ರೆ ಈ ರೆಸಿಪಿ ನೋಡ್ಕೊಂಬಿಡ್ರಿ. ಇದಕ್ಕೆ ರೆಸಿಪಿ ಏನ್ ಬೇಕಲ್ಲ?
ರೆಸಿಪಿ ಮಾಡೀನಿ ಆದ್ರೆ ಈಗ ಏನಾದ್ರು.
ಹಾಂ.
ಹೊಸ ನಮ್ಮ ಚಾನಲ್ ನೋಡಾಕತ್ತವ್ರಿಗೆ
ಅಂದರೆ ಝಟ್ ಪಟ್ ರೆಡಿ ಆಗುವಂಥದ್ದು ಸಾರಿದೆ.
ಸಾರು. ಹ್ಮ್ ಚಮತ್ಕಾರ ಚಮತ್ಕಾರಿ ಸಾರು.
ಇದಕ್ಕೆ ಇದಕ್ಕೆ ಏನೇನು ಹಾಕಿ ನೀನು? ಉಳ್ಳಾಗಡ್ಡಿ, ಕರ್ಬೇ, ಆಮ್ಯಾಗ ಟಮಾಟಿ.
ಟಮಾಟಿ ರೀ.
ಇಷ್ಟ ಬೇಕಾದಿಲ್ಲ ಸಾರು ಮಾಡಕ್ಕೆ ಇದಕ್ಕೆ?
ಕೊತ್ತಂಬರಿನೂ ಬೇಕ್ರಿ, ಆದ್ರೆ ಕೊತ್ತಂಬರಿ ನಮ್ಮ ಕಡೆ ಇಲ್ರಿ.
ಹ್ಞೂ
ಇದ್ದಿದ್ರಷ್ಟ ಇದ್ದಿದ್ದ ಏನೈತಿ ಅದನ್ನ ಹಾಕಿ ಸಾರು ಮಾಡೋದ್ರಿ. ಈಗ
ಹ್ಞೂ
ಸ್ವಲ್ಪ ಎಣ್ಣೆ ಒಳಗೆ ಇದು ಇವು ಕುದಿಯೋದು ಅಷ್ಟ ಲೇಟ್ ರೀ. ಇವು ಕುದೀತಪ್ಪ ಅಂದ್ರೆ ಸಾರು ರೆಡಿ ಆದಂಗ ರೀ.
ಹ್ಞೂ ನೋಡಿ, ಸಾನ್ಯಾ ಊಟಕ್ಕೆ ಬಂದಾಳೆ. ತಡಿ ಸಾನ್ಯಾ, ಸಾರಿಲ್ಲ.
ಚಪಾತಿ ಮತ್ತುಂಡ. ಸರಿ ಮಮ್ಮಿ, ನಾ ಪಲ್ಯದೊಳಗೆ
ಮತ್ತು ಚಪಾತಿ ಉಂಡಿ? ಚಪಾತಿಯಲ್ಲಿದ್ವು.
ಅಮ್ಮಾರು ಕೊಟ್ಟಿದ್ರಲ್ರಿ, ಯಾ ಎಡೆ ಕೊಟ್ಟಿದ್ರಲ್ಲ ಮಧ್ಯಾಹ್ನ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಹ್ಮ್
ಆಮ್ಯಾಗ ಅವ್ರ ಮನ್ಯಾಗ ಹಬ್ಬದ ಅಡ್ಗೆ
ಸಾರಿಲ್ಲ ಅಂದ್ರೂ ನಡಿತೈತಿ.
ಹಾಂ ಹಾಂ
ಹೌದಲ್ಲ? ಹಬ್ಬದ ಅಡ್ಗೆ ನಮಗೂ ಕೊಟ್ಟಿದ್ರು ಅವ್ರೆ.
ಮಸ್ತ್ ಆಗೈತ್ರಿ ಹಬ್ಬದ ಅಡಿಗೆ ಟೇಸ್ಟ್.
ಮಸ್ತ್ ಮಸ್ತ್, ಜಬರ್ದಸ್ತ್ ಹಬ್ಬದ ಅಡ್ಗೆ ಮಸ್ತ್. ಏನೀಗ ಅರ್ಶಿನ
ಅರಿಶಿನ ಹಾಕ್ತೀನಿ.
ನೋಡ್ರಿ. ಇದು ಸಾರಿನ ರೆಸಿಪಿ ಮಾಡಕ್ಕೆ ಇವತ್ತೊಂದು ಕಾರಣ ಐತಿ. ಯಾಕ್ರಿಪ್ಪ ಅಂತ ಹೇಳಿದ್ರೆ ಝಟ್ ಪಟ್ ಮಾಡ್ಕೊಂಡು ಊಟ ಮಾಡ್ಬೋದು ಈ ಸಾರು. ನೆಕ್ಸ್ಟ್ ಏನು?
ಒಣ ಖಾರದ ಪುಡಿ ರೀ.
ಆಮ್ಯಾಗ ಹಿಂಗೆ ಸಾರು ಮಾಡ್ಕೊಂಡಿದ್ರಾಗ ನಾವು ತತ್ತಿ ಹೊಡೆದು ಹಾಕ್ಬಿಟ್ರೆ ತತ್ತಿ ಸಾರು ಹಾಕತ್ತದಲ್ಲ ಅದು.
ಹಾಂ, ತತ್ತಿ ಸಾರು ಹಾಕತ್ರಿ. ಆದ್ರೆ ಕರ್ಬೇವು ಹಾಕ್ಬಾರ್ದ್ರಿ ಅದಕ್ಕೆ.
ಹ್ಞೂ, ಅಂದ್ರೆ ತತ್ತಿ ಸಾರಿಗೆ ಕರ್ಬೇ ಹಾಕಂಗಿಲ್ಲ.
ಕರ್ಬೇವು ಹಾಕಂಗಿಲ್ಲ. ಇದು ಉಳ್ಳಾಗಡ್ಡಿ ಸಾರಿಗೆ ಕರ್ಬೇವು ಹಾಕಿರ್ತೀವಿ ನಾವು. ಹಂಗೇನ ತತ್ತಿ ಹೊಡೆದು ಹಾಕಬೇಕು ಅಂತ ಹೇಳಿದ್ರೆ ಕರ್ಬೇವು ಹಾಕ್ಯಬಾರ್ದ್ರಿ.
ಕರ್ಬೇ ಹಾಕ್ಬಾರ್ದು ಅಂದ್ರೆ ನೀ ಇದ್ರಾಗ ಈಗ ಕರ್ಬೇ ಹಾಕಿ ನೀನು, ಅದಕ್ಕೆ ತತ್ತಿ ಉಳ್ದು ಹಂಗಂದ್ರೆ ಗಾಡೆ.
ಹಾಂ ರೀ. ಈಗ ಸ್ವಲ್ಪ ಉಪ್ಪು ಹಾಕಿದೆ ರೀ.
ಹಾಂ
ಈಗ ಇದನ್ನ ಚಲೋ ಹೊತ್ನ್ಯಾಗ ಕೈಯಾಡಿ ಸ್ವಲ್ಪ ಕುದೀತಂದ್ರೆ ನಮ್ಗೆ ಎಷ್ಟು ಸಾರು ಬೇಕಲ್ರಿ ಅಷ್ಟು ತಿಳಿ ಸಾರು ಮಾಡ್ಕೋಬೋದು ನೋಡ್ರಿ ನಾವೀಗ.
ಹಾಂ ನಮಗೆ ಎಷ್ಟು ಸಾರು ಬೇಕಷ್ಟು ನೀರು ಹಾಕಿಬಿಟ್ರೆ ಫಟಾಫಟ್ ಸಟಾ ಸಟ್ ಝಟ್ ಪಟ್ ಉಳ್ಳಾಗಡ್ಡಿ ಸಾರು ರೆಡಿ.
ಹ್ಞೂ ಉಳ್ಳಾಗಡ್ಡಿ ಸಾರು ರೆಡಿ. ಹ್ಞೂ
ಮಮ್ಮಿ, ಇದು ಪಲ್ಯ
ಅಲಸಂದೆ ಕಾಳು ಪಲ್ಯ ಅದು.
ಅಲಸಂದಿ ಕಾಳು ಪಲ್ಯ ಇನ್ನೂ ಐತಿ.
ಎಷ್ಟು ದಿನ ಹಂಗಂದ್ರೆ ಇದೆ.
ಬೆಳಗ್ಗೆ ಮಾಡಿದ್ದೆ.
ಆಮ್ಯಾಗ ನಮ್ಮ ಮನ್ಯಾಗ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಸಾರು ಸಾರು ಉಳಿಲಿ, ಅನ್ನ ಉಳಿಲಿ, ಏನರ ಉಳಿಲಿ, ಅದು ಮುಗೆ ಮಟ್ಟ ತಿನ್ನೋದ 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 ತಿನ್ನೋದ, ಹೌದಿಲ್ಲ?
ಹೌದ್ರಿ. ಹಾಂ,
ಅದಾದ್ಮ್ಯಾಗ ಮತ್ತೊಮ್ಮೆ ಹೊಸ ಸಾರು ಹೊಸ ಅನ್ನ ಎಲ್ಲ ರೆಡಿ ಆಕೈತಿ.
ರೆಡಿ ಆಕತ್ರಿ.
ಮಜ್ಜರ
ಈಗ ನಮಗೆ ಎಷ್ಟು ಸಾರು ಬೇಕೇನ ನಾಲ್ಕು ಮಂದಿಗೆ?
ಸಾಕ್ರಿ. ಈಗಂತ್ರ ಆಕೆ ಪಲ್ಯ ಹಚ್ಕೊಂಡು ಉಣಾಕತ್ತಾಳ್ರಿ.
ಹ್ಞೂ
ನಮ್ಗೆ ನಿಂಗೆ ಮತ್ತು ತಮ್ಮನ ಹಾಕ್ರಿ. ಈಗ ಇದು ಕುದೀತಪ್ಪ ಅಂದ್ರೆ ಸಾಕ್ರಿ. ಅಲ್ಲಿವರೆಗೂ ನೀವು ಪಾಯಸ ಕುಡಿ ಹೋಗ್ರಿ.
ಪಾಯಸ ಕುಡ್ದೆ ನಾನೇ.
ಕುಡಿದ್ರೆ
ಪಾಯಸ ಕುಡಿದು ಮತ್ತೆ ಭಾಳ ತಾತೆ.
ಹೌದ್ರಿ, ಚಲೋ ಆತ್ ಬಿಡ್ರಿ.
ಹ್ಞೂ ಆತು, ಈಗ ಪಟಾಪಟ್ ಸಾರು ಮಾಡಿ ಕಬಾ ಕಬಾ ಉಂಡೆ ಪಾಚ್ಕೊಂಬಿಡೋದಂತೆ.
ಸಟ ಸಟ್ ಮುಕ್ಕೊಂಡ್ರಿ.
The next morning.
ಇವಾಗ ನೋಡ್ರಿಪ್ಪ, ಬೆಳಿಗ್ಗೆ ನಾಷ್ಟಕ್ಕೆ ಏನು ಮಾಡ್ಬೇಕಂತ ಮಾಡಿದ್ದೆ ಅಂತ ಹೇಳಿದ್ರೆ ಇಡ್ಲಿ ಮಾಡ್ಬೇಕಂತ ಮಾಡೀನಿ ರೀ ಇವತ್ತು. ಹಾಗಾಗಿ ಈಗ ಸಾಂಬಾರು ಅಂತ ರೆಡಿ ಆತ್ರಿ. ಈಗ ಲಗು ಲಗು ಚಟ್ನಿ ಒಂದು ಮಾಡ್ಕೊಂಡು ಆಮೇಲೆ ಇಡ್ಲಿ ಮಾಡಕ್ಕೆ ಇಟ್ಬಿಡ್ತೀನಿ ರೀ. ಹಂಗೆ ಬಿಸಿ ಬಿಸಿ ಇಡ್ಲಿ ಆದಂಗೆಲ್ಲ ನಾಷ್ಟ ಮಾಡಿ ಮತ್ತೆ ಸ್ವಲ್ಪ ಇಡ್ಲಿನ ತಳಗೆ ಕಟ್ಕೊಂಡು ಹೋಗ್ತೀನಿ ರೀ ನಾನು. ಅಮ್ಮಗೆ ಮತ್ತು ಬೈಜನಾರ್ಗ ಸ್ವಲ್ಪ ಆರಾಮಿಲ್ಲ ಅಂತಂದು ಹೇಳಾಕತ್ತಿದ್ದೆ ರೀ. ಹಾಗಾಗಿ ಅಲ್ಲೆಲ್ಲ ಕಟ್ಕೊಂಡು ಹೋಗ್ತೀನಿ ರೀ.
ಏನಿದೆ ಬುಟ್ಟಿ ತುಂಬ
ಬುಟ್ಟಿ ತುಂಬ ಹಿಟ್ಟು ಉಕ್ಕಿ ಬಂದ್ಬಿಡತ್ ನೋಡ್ರಿ ಅದು. ಇಡ್ಲಿ ರವೆ ರೀ ಇದು.
ಇಡ್ಲಿರುವ?
ನಾನು ಸ್ವಲ್ಪ ಐತೆ ಅಂತೇಳಿ ಇದ್ರೊಳಗೆ ಹಾಕಿದ್ದೆ ರೀ, ಅದು ಉಕ್ಕಿ ಬಂದ್ಬಿಟ್ಟತ್ ನೋಡ್ರಿ.
ಹಾಂ,
ಪೂರ ಇದ ಬಂದ್ಬಿಟ್ಟತ್ರಿ. ಯಾಕಂದ್ರೆ ಚಲೋ ಆತ್ರಿ, ಅದು ಒಂದು ಕಡೆಗೆ ಬಿದ್ದಿಲ್ಲ, ಅಷ್ಟಕ್ಕೆ ನಿಂತೈತಿ.
ಇಷ್ಟು ಇಡ್ಲಿ ಹಾಕ್ಬೇಕನ ಈಗ?
ಹಾಂ, ಇದಕ್ಕಿನ್ನ ಮತ್ತು ನಾ ಸೋಡಾ ಪುಡಿ ಹಾಕಿಲ್ರಿ, ಬರೀ ಅಷ್ಟು ಆದರೂ ಉಬ್ಬೈತೆ ನೋಡ್ರಿ.
ಆದ್ರೂ ಉಬ್ಬೈತಲ್ಲ ಇದು,
ಇಷ್ಟು ಏನು ಮಾಡ್ತೀರಿ
ಏನು ಮಾಡಕ್ಕೆ ಬರಂಗಿಲ್ಲ.
ಇದಕ್ಕೆ? ಈಗ ಸ್ವಲ್ಪ ಉಪ್ಪು ಮತ್ತು ಸೋಡಾ ಪುಡಿ ಹಾಕೊಂಡ್ಬಿಡ್ತೀನಿ ತಡ್ರಿ. ಚಟ್ನಿ ಮತ್ತು ಸಾಂಬಾರು ಅಂತ ರೆಡಿ ಆತು ಈಗ.
ಹ್ಞೂ ಈಗೇನ ಬಿಸಿ ಬಿಸಿ ಇಡ್ಲಿ ರೆಡಿ ಆಗಿಬಿಟ್ರೆ
ಹ್ಞೂ
ಅಂದ್ರೆ ಇದು ಒಂದಿನ ಮುಂಚೆನ ಮಾಡ್ಬೇಕನ ಹಿಟ್ಟು?
ನಿನ್ನೆ ನಾನು ಬೆಳಿಗ್ಗೆ ನೆನೆ ಹಾಕಿದ್ದೆ ರೀ ರವಾ ಅಷ್ಟ, ರವಾ ಮತ್ತು ಉದ್ದಿನ ಬೇಳೆ.
ಹಾಂ,
ಮತ್ತು ಉದ್ದಿನ ಬೇಳೆನ ರಾತ್ರಿ ರುಬ್ಬಿ ಮತ್ತು ಇದಕ್ಕೆ ಮಿಕ್ಸ್ ಮಾಡಿ ಇಟ್ಟೆ ನಾನು.
ಇದನ್ನೀಗ
ಸೋಡಾ ಪುಡಿ ರೀ ಅದು. ರವೆ ಎಷ್ಟು ನೆಂತೈತೆ ನೋಡ್ರಿ, ಅಷ್ಟು ಚಲೋ ಬರ್ತಾವ್ರಿ,
ಅಂದ್ರೆ ಮಿದು ಹಾಕವ್ ಇಡ್ಲಿ.
ಮಿದು ಹಾಕೋರಿ.
ಇದ್ರಾಗೆ ನೀರು ಹಾಕ್ಬೇಕನ ಹಂಗೆ?
ಹಾಂ ರೀ, ಕಾದ ನೀರು ಹಾಕ್ಬೇಕ್ರಿ.
ಆಮ್ಯಾಗ ಈ ಇಡ್ಲಿ ಪಾತ್ರೆ ನಾವು ಎಲ್ಲಿ ತೊಗೊಂಡಿದ್ದೀವಪ್ಪ ಅಂತ ಹೇಳಿದ್ರೆ ಗುಲ್ಬರ್ಗ, ಹೌದಲ್ಲ?
ಇದ್ರಾಗ ಗುಲ್ಬರ್ಗ. ಹಾಂ ಹ್ಞೂ
ಗುಲ್ಬರ್ಗ ಒಳಗೆ ಭಾರಿ ಚೀಪ್ ಆ್ಯಂಡ್ ಬೆಸ್ಟ್ ಸಿಕ್ತು ನಮಗಿದೆ. ಹೀಗಾಗಿ ನಮ್ಮ ಕಡೆನೂ ಇಡ್ಲಿ ಪಾತ್ರೆ ಇದ್ದಿದ್ದಿಲ್ಲ, ತೊಗೊಂಡು ಬಂದ್ವಿ.
ಹೌದ್ರಿ.
ಎಷ್ಟು ಇಡ್ಲಿ ಹಾಕೋದ್ರಾಗ? ನಾಲ್ಕು ನಾಲ್ಕು ಎಂಟು, ಎಂಟು ಎಂಟು ಹದಿನಾರು ಹಾಕವನ.
ಪಪ್ಪ
ನಾಲ್ಕು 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 ಎಂಟು
ಏನು ಹೋಮ್ವರ್ಕ್ ಮಾಡಾಕತ್ತಿ?
ಪಪ್ಪ ಟಿಂಗ್ಯಾ ನೋಡಿಲ್ಲ
ನಾಲ್ಕು ಒಂದು ನಾಲ್ಕು
ಹಾಂ,
ನೋಡಿಲ್ಲ.
ಇಪ್ಪತ್ತು ಇಡ್ಲಿ ಹಾಕವ್ರಿ.
ಎಷ್ಟು?
ಇಪ್ಪತ್ತು.
ಇಪ್ಪತ್ತಕ್ಕ ಒಮ್ಮೆ ಇಪ್ಪತ್ತಕ್ಕವ?
ಹ್ಞೂ
ಪಪ್ಪ ನಾ ಓದ್ಲಿ ಬಂತ್ಲಪ್ಪ.
ಹಾಂ,
ಟಿಂಗು
ಅಪ್ಪಪ್ಪ ನಮ್ಮ ಮನ್ಯಾಗ ಗೆಸ್ಟ್ ಬಂದಿತ್ತಂದ
ಹೌದಾ? ಸ್ವಲ್ಪ ಹಾಲು ಹಾಕ ಸಣ್ಣ, ಅದಕ್ಕೆ ಸ್ವಲ್ಪ ಹಾಲು
ಟಿಂಗು
ಮುಂಜಾನೆ ಹಾಕಿ
ಹಾಕದಕ್ಕೆ.
ಅದ್ರಲ್ಲಿ ಹಾಲು ಕುಡಿತೈತಿ, ಅಲ್ಲಿ ಬಗ್ಗೆ ಆಟಾಡ್ತೈತಿ.
ಹಾಕಿದ್ವಿ ಪಪ್ಪ ಎಲ್ಲಾರ್ಗು ಹಿಂಗ್ ಕೈ ತಗೊಂಡ್ ಕಡಿತೈತದ.
ಸರಿ,
ಹ್ಞೂ
ಹಾಲೆಲ್ಲ ತಾ.
ಅಷ್ಟು ಹಾಕ್ಬೇಕು ಇಡ್ಲಿ ಬರೀ.
ಅಸಲಿ
ಏ ಒಮ್ಮೆ ಜಾಸ್ತಿ ಆಕೈತಲ್ಲ, ಮತ್ತೆ ಉಬ್ತಾವ.
ಹ್ಞೂ, ಸ್ವಲ್ಪ ಸ್ವಲ್ಪ ಆದಷ್ಟು ಸ್ವಲ್ಪ ಸ್ವಲ್ಪ ಹಾಕ. ಮತ್ತು ಉಬ್ಬುತ್ತಾವ ಹಿಂಗೆ, ಹೌದಲ್ಲ ಅವು?
ಹಾಂ, ಸೋಡಾ ಪುಡಿ ಹಾಕಿರ್ತೀವಲ್ರಿ, ಉಬ್ಬುತ್ತಾವು.
ಹ್ಞೂ, ಕರೆಕ್ಟ್ ಒಂದು ಚಮಚ ಹಾಕ್ಬಿಡಿ ನೀನು. ಎಸ್, ಅಷ್ಟೇ ಹಾಕ್ಬೇಕು. ಒಂದು ಲೆಕ್ಕ ಮಾಡ್ತೇನೆ ಈಗ, ನಾಲ್ಕು ಆದವಲ್ಲ ಈಗ. ನೀನು ಹಿಂಗೆ ಎಣ್ಣೆ ಹಚ್ಚಾಗತ್ತಿಲ್ಲ, ಪ್ರತಿ ಸಲ ಹಚ್ಬೇಕು ಎಣ್ಣೆ.
ಹ್ಞೂ, ಮತ್ತು ಇದಕ್ಕೆ ಹಚ್ಬೇಕು ಅಂದ್ರೆ ಸಲೀಸಾಗಿ ಅದು ಹತ್ಕೊಳಂಗೆಲ್ಲ ಬಿಟ್ಬಿಡ್ತಾವ್ರಿ.
ಹ್ಞೂ, ಒಮ್ಮೆ ಇಪ್ಪತ್ತು ಅಂತ ಹೇಳಿದ್ರೆ ಎರಡು ಸಲ ಮಾಡಿದ್ರೆ ನಲವತ್ತು, ನಾಲ್ಕು ಸಲ ಮಾಡಿದ್ರೆ ಎಂಬತ್ತು.
ಹ್ಞೂ ಇಪ್ಪತ್ತೈದು ರೂಪಾಯ್ಗೆ ಒಂದು ಪ್ಲೇಟ್ ರೀ, ನಾಲ್ಕು ಇಡ್ಲಿ ಬರ್ತಾವೆ ಅಂಗಡ್ಯಾಗ.
ಇಪ್ಪತ್ತೈದು ರೂಪಾಯಿ ಪ್ಲೇಟನ?
ಹ್ಞೂ
ಅದು ಪ್ಲೇಟ್ ಅಂತ ಹೇಳಿದ್ರೆ ಒಂದು ಕಡೆ ನಾಲ್ಕು ಕೊಡ್ತಾರೆ, ಒಂದು ಕಡೆ ಎರಡು ಕೊಡ್ತಾರೆ, ಒಂದು ಕಡೆ ಮೂರು ಕೊಡ್ತಾರೆ.
ದೊಡ್ಡ ಇದ್ದಪ್ಪ ಅಂದ್ರೆ ಎರಡು ಕೊಡ್ತಾರೆ ರೀ, ಅದಕ್ಕಿಂತ ಸ್ವಲ್ಪ ಸಣ್ಣ ಇದ್ವು ಅಂದ್ರೆ
ಹ್ಞೂ
वो पहला कैसा आता था कि खाला नहीं
ಮೂರು ಕೊಡ್ತಾರೆ. ಈಗ ಇಷ್ಟಿಷ್ಟು ಇದ್ವು ಅಂದ್ರೆ ನಾಲ್ಕು ಕೊಡ್ತಾರೆ.
ಹ್ಞೂ
ಅದ ಅಳತಿ ಮೇಲೆ ರೀ ಒಂದು ಪ್ಲೇಟ್.
धीरे और सांप जैसा कर
ಹೌದು ಮತ್ತೆ. ಹ್ಞೂ, ಹಿಂಗೆ ಹಾಕ್ಬೇಕು ಕರೆಕ್ಟ್ ಒಂದು ಚಮಚ ಹಾಕಿದ ತಗೊಂಡೇನೆ ಎಕ್ದಮ್ ನೀಟಾಗಿ ಬರ್ತಾವೆ.
ಏನು ಇಡ್ಲಿ ಆದ್ವೀಗ?
ಹ್ಞೂ ಇಡ್ಲಿ ಆದ್ರಿ.
ಆಮ್ಯಾಗ ಅದಕ್ಕೆ ಟೈಮಿಂಗ್ ಇರುತ್ತೇನ, ಇಷ್ಟು ಟೈಮ ಇಡ್ಬೇಕಂತೇಳಿ?
ಇರ್ತೈತೆ ರೀ ಒಂದು ಹತ್ತು ನಿಮಿಷ ಹಂಗೆ. ಜೋರು ಇರಿ ಉರಿ ಇತ್ತಪ್ಪ ಅಂತ ಹೇಳಿದ್ರೆ ಜಲ್ದಿ ಆಕಾವ್ರಿ.
ಆಮ್ಯಾಗ ಹಾಂ
ಸ್ವಲ್ಪ ನಾವು ಸಣ್ಣ ಇಟ್ಕೊಂಡು ಏನು ಕೆಲಸ ಮಾಡಕತ್ತೀವಿ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಆಕಾವ್ರಿ.
ಹ್ಞೂ ಆಮ್ಯಾಗ ಇದನ್ನು ಡಕ್ಕನ್ ತೆಗೆದು ಚೆಕ್ ಮಾಡ್ಬೋದು ನಾವು.
ಹ್ಞೂ
ಹಿಂಗೆ ಚೆಕ್ ಮಾಡಿ ಇಡ್ಲಿ ಆಗ್ಯಾವಿಲ್ಲ ಅಂತೇಳಿ ಟ್ರೈ ಮಾಡ್ಬೋದು.
ಗೊತ್ತಾಕತ್ರಿ.
ಈಗ ನಾಗವಂತಿ ನೀನು ಚೆಕ್ ಮಾಡಿರ್ಬೇಕು ಇದಕ್ಕೆ.
ಹ್ಞೂ ಚೆಕ್ ಮಾಡಿದೆ ನಾನು.
ಚೆಕ್ ಮಾಡಿ ಹಂಗಂದ್ರೆ ಓ ಮಸ್ತ್ ಆಗ್ಯಾವ ನೋಡಿ ಇವು. ಫುಲ್ ಏನಂತಾರೆ ಅದಕ್ಕೆ, ಮಿದು ಮಿದು ಮಸ್ತ್ ಮಸ್ತ್ ಇಡ್ಲಿ ಮಾಡಿ ಐಡಿ ಅಡಿಡು. ಹ್ಞೂ ಒಂದು ಕರೆಕ್ಟ್ ಒಂದು ಚಮಚ ಹಾಕಿದ್ರೆ ಈ ಸೈಜ್ ಹಾಕ ನೋಡಿ.
ಹ್ಞೂ ಎಲ್ಲಿ ಉಕ್ಕಿಲ್ಲ, ಎಲ್ಲಿ ಹೊರಗೆ ಬಂದಿಲ್ಲ, ಏನಿಲ್ಲ.
ಬಂದಿಲ್ಲ, ಕ್ಲೀನ್ ಐತಿಲ್ಲ ಹಿಂಗೆ ಹಿಂಗಿರ್ಬೇಕು.
ಹ್ಞೂ
ಹಿಂಗೆ ಹೊರಗಾದ ಹೊರಗೆ ಬರಬಾರ್ದು, ಆ ಕಾಚಾ ಬಿಟ್ಟು ಹೊರಗೆ ಬರಬಾರ್ದು.
ಹ್ಞೂ ಇವನ್ ತಕೊಂಬಿಡನ್ರಿ ಇದ್ರೊಳಗೆ.
ಇವತ್ತು ತಗೊಂತಿ ನಾ ತಗೊಂತಿ.
ಇವತ್ತು ತಕೊಂತೇನೆ.
ಈಗ ಇದಕ್ಕೆ ಎಣ್ಣೆಗೆ ನೆಚ್ಚಂಗಿಲ್ಲ, ಇದಕ್ಕೆ ಎಣ್ಣೆಗಿನ ಏನಿಲ್ಲ, ಸೀದಾ ಚಟ್ನಿ ಸಾಂಬಾರು ಹಚ್ಕೊಂಡು ತಿನ್ಬಿಡ್ತದೆ ಡೈರೆಕ್ಟ್, ಹೌದಿಲ್ಲ?
ಎದಕ್ಕೆ ರೀ? ಇಡ್ಲಿ ಇಡ್ಲಿಗೆ ಅಂದ್ರನ ಇಡ್ಲಿಗೆ ಹಚ್ಚಂಗಿಲ್ಲ, ಫಸ್ಟಿಗೆ ಹಚ್ಚಿರ್ತೀವಲ್ಲ.
ಹಾಂ
ಎಷ್ಟು ಮಸ್ತ್ ಮಲ್ಲಿಗೆ ಆದಂಗೆ ಆಗ್ಯಾವ
ಮಸ್ತ್. ಹೌದು.
ರೀ.
ಹಾಂ
ತಿಂದ್ರೆ ಇಡ್ಲಿ ಸಾಂಬಾರು ಚಟ್ನಿ ಏನು ಕಲ್ಸಾಕತ್ತೀರ?
ನೀವು ಕಸ ಆಗಿದ್ದೇನೆ
ಎಲ್ಲ ಚಟ್ನಿ ಸಾಂಬಾರೆಲ್ಲ ಅದ್ರ ಹಾಕೊಂಡ್ರನ?
ಎಲ್ಲ ಏಕ್ ಬಾಕ್ ನಮ್ದು.
ಹೊಡ್ರಿ ಹೊಡ್ರಿ. ತಮ್ಮನ್ನ ಹೆಂಗಾಗ್ಯಾವ? ಚಲೋ ಆಗ್ಯಾವ? ಉಣ್ಣು ಉಣ್ಣು. ಹಾಂ, ಟೇಸ್ಟ್ ಟೇಸ್ಟ್ ಹೆಂಗೆ ಐತ್ರಿ?
ಹ್ಞೂ ಮಸ್ತ್.
ನೀವು ಟೇಸ್ಟ್ ಏನೋ ಮಾಡ ಬಿಡಂಗಿಲ್ಲ ತಗೋರಿ ನಾನು. ನಿಮ್ಮ ಇವಾಗಂತ ನೋಡ್ರಪ್ಪ, ನಾನು ಇಡ್ಲಿ ಮಾಡಿದೆ ರೀ, ಸಾಂಬಾರು ಮಾಡಿದೆ, ಮತ್ತು ಚಟ್ನಿ ಮಾಡಿದೆ. ಇವ್ರು ಎಲ್ಲರಿಗೂ ನಾಷ್ಟ ಹಾಕಿಕೊಟ್ರೆ. ನಾನು ಇನ್ನೂ ನಾಷ್ಟ ಮಾಡಿಲ್ಲಪ್ಪ, ಯಾಕಂದ್ರೆ ಬೆಳಿಗ್ಗೆ ಚಹಾ ಕುಡ್ದಿದ್ದಲ್ರಿ ನಾನು. ಎಷ್ಟು ಲೋಗ ನನಗೆ ತಿನ್ನಕ್ಕೂ ಆಗಂಗಿಲ್ಲ. ಫಸ್ಟ್ ಹೋಗಿ ಆರ್ತವ ಅಂಥೇಳಿ ಅಮ್ಮರ ಮನೆಗೆ ಅದು ಕೊಟ್ಟು ವಾಪಸ್ ಬಂದು ನಾನು ನಾಷ್ಟ ಮಾಡ್ತೇನೆ ರೀ. ಯಾಕಂದ್ರೆ ನಳನೂ ಬಂದವು, ಲೋಗೋನ ಬರ್ಬೇಕ್ರಿ ಅಲ್ಲಿಂತ್ರ. ನಳ ಎಷ್ಟೊತ್ತು ಇರ್ತಾವೋ ಏನೋ ಗೊತ್ತಾಗಿಲ್ಲ ರೀ. ಅಮ್ಮಾರು ತುಂಬ್ಕೊಳತ್ತಾರ, ನಾ ಬಂದು ಎಲ್ಲ ತುಂಬ್ಕೊಂತೀನಿ ರೀ. ಎಲ್ಲ ಬ್ಯಾರೆಲ್ಲ ತೊಳೆದಿಟ್ಟೇನಿ ರೀ. ಬಂದು ಪೈಪ್ ಹಚ್ಚಿ ನೀರು ತುಂಬೋದು ಅಷ್ಟೇ ರೀ. ರೀ ಹೋಗೋಣ ರೀ, ನಡ್ರಿ.
ಹ್ಞೂ ನಾನು ಹೋಗೋಣ ಪಟ ಪಟ.
ಅಮ್ಮ ಕುಂತೀರಿ?
ಹೋಗಿ ಕುಂತ್ ನೋಡ್ವಾ.
ಚಾ ಕುಡ್ದ್ರಿಲ್ರಿ?
ಚಾ ಕುಡ್ದಿದ್ನಿವ.
ಹಾಂ.
ಚಾ ಕುಡ್ದೆ, ಶಾವ್ಗೆ ಉಪ್ಪಿಟ್ಟು ತಿಂದೆ, ಅನ್ನ ಒಗ್ಗರಣೆ ಹಾಕಿದ್ರೆ ಅದು ಬಂದಿಟ್ಟು ತಿಂದೆ.
ಹ್ಞೂ ಹಾಂ ರೀ.
ಮತ್ತು ಈಗ ಇಡ್ಲಿ ಬಂದು, ಇಡ್ಲಿ ಸಾಂಬಾರ ಚಟ್ನಿ.
ಹ್ಞೂ ಇಡ್ಲಿ ಸಾಂಬಾರು ಚಟ್ನಿ.
ಈಗ ಅದು ಈಗ ಎಲ್ಲೇ ಹೋದ್ರು ನೋಡಿ ಎದ್ದು.
ಬಾಬಾರ ಎಲ್ಲಿ ಹೋಗ್ಯಾರ ರೀ? ಹೌದನ್ರಿ?
ಹ್ಞೂ.
ಅಮ್ಮು ಬಂದಾಳ ನೋಡ್ರಿ.
ಅಮ್ಮು ಬಂದ ನೋಡ್ವಾ. ಅಮ್ಮು ಎಷ್ಟು ಚೆನ್ನಾಗಿ ಸಾಲಿ ಸುಟ್ಟಿ ಐತೆ ನಕ್ಕಿದ್ ಇವತ್ತು.
ಹಾಂ, ಸುಟ್ಟಿ ಐತೇನ್ರಿ? ಶನಿವಾರ ಇಲ್ಲ ಏನ್ರಿ ಆಕಿದು?
ಮಮ್ಮಿ ನೋಡಿ.
ಹೌದನ್ಬೆ?
ಆಕೆ ಅಮ್ಮ ಅಷ್ಟ ಅನ್ಬಾರ್ದ್ರಿ, ಅಮ್ಮು ದೀದಿ ಅನ್ಬೇಕ್ರಿ ಆಕಿಗೆ.
ಹಾಂ, ಅಮ್ಮು ದೀದಿ ಅನ್ಬೇಕಾ?
ಹ್ಮ್
ಮಮ್ಮಿ
ಹೌದನ?
ಹ್ಮ್
ಹ್ಞೂ,
ಓಕೆನೇಮ್ಮ ಅಮ್ಮ ಅಮ್ಮು ದೀದಿ ಬೋಲ್ನಾಕೆ. ಹ್ಮ್ ನೋಡ್ರಿ ಎಷ್ಟು ಸಣ್ಣ ಕದಾಳ್ರಿ ಆಕಿ.
अम्मू दीदी क्या तुम्हारा अम्मा क्या कर रही थी? माँ कपड़े सी रही थी।
ಹ್ಮ್
पापू क्या कर रही थी? सोनी.
ಮಕ್ಕಕ್ಕೆಲ್ಲ ಮೊಸರು ಹಚ್ಕೊಂಡ್ ಕುಂತಿದ್ರಿ ಅವ್ರು
हम्म अब्बाजी ಡ್ಯೂಟಿಗೆ ಅಂತ್ಯಾ?
ಡ್ಯೂಟಿಗೆ. ಹ್ಮ್
ಹ್ಞೂ,
ಅಮ್ಮ ಹೆಂಗ ಅಮ್ಮ ಇಡ್ಲಿ ರೀ?
ಇಡ್ಲಿ ಮಸ್ತ್ ಆಗ್ಯಾವ, ಅಂಗಡ್ಯಾಗಿಂತ ರುಚಿ ಆಗ್ಯಾವ ನೋಡು.
ಸಾಂಬಾರ್ ಚಲೋ ಆಗೈತ್ರಿ?
ಸಾಂಬಾರು ಚಲೋ ಆಗೈತಿ, ಚಟ್ನಿ ಚಲೋ ಆಗೈತಿ, ಇಡ್ಲಿ ಚಲೋ ಆಗ್ಯಾವು, ಭಾರಿ ಆಗ್ಯಾವ ಬಿಡು ಇಡ್ಲಿ.
ಹ್ಮ್ ತಿನ್ರಿಪ್ಪ.
ಇಡ್ಲಿ ದುಂಡಗಾಗ್ಯಾವು, ಸಾಂಬಾರು ಕೆಂಪಗಾಗೈತಿ, ಚಟ್ನಿ ಬೆಳಗಾಗೈತಿ.
ದುಂಡಗಾಗ್ಯಾವು, ಸಾಂಬಾರು ದಪ್ಪ ಆಗೈತಿ, ಬೆಳಗಾಗೈತಿ, ಎಲ್ಲ ಚಲೋ ಆಗ್ಯಾವ ಬಿಡು.
ಹ್ಮ್
ಮುಂಜಾನೆ ಶಾವ್ಗೆ ಉಪ್ಪಿಟ್ಟು ಅನ್ನ ಒಗ್ಗರಣೆ ಹಾಕಿದ್ದು ಈಗ ಹಿಂಗೆ ತಿನ್ನಾಕತ್ತಿದ ಅಂದ್ರೆ ಮತ್ತೇನು ಬೇ ಬಕ್ಲ ಕಿತ್ತು ಹಚ್ಬೇಕು,
ಹ್ಮ್ ಈ ಬಾಕ್ಲಾನ ಆ ಬಾಕ್ಲ ರೀ.
ಆ ಬಕ್ಲ ಕಿತ್ತು ಹಚ್ಬೇಕು. ಹ್ಞೂ.
ಈಗಂತ ನೋಡ್ರಪ್ಪ ನಾವು ಅಮ್ಮಾರ ಮನೆಗೆ ಬಂದು ಅಮ್ಮಗೆ ಇಡ್ಲಿ ಅದು ಕೊಟ್ಟು ಮನೆಗೆ ಹೊಂಟೀವ್ರಿ. ಅಮ್ಮಗೆ ಏನು ಬೇಕಂತ್ರಿ? ಚಾಕ್ಲೇಟ್ ಬೇಕಂತ?
ಡೈರಿ ಮಿಲ್ಕ್
ಡೈರಿ ಮಿಲ್ಕ್ ಹೌದಾ ಅಮ್ಮ?
ಮಜೆ ಪಿ ಮಜೆ ಪಿ
ಹಾಂ ಹಂಗೆ ಬಿಡು ಅದನ್ನ ಅಮ್ಮ, ಹಂಗೆ ತೆಗಿ ಅದನ್ನ, ಬಾಯಿಗಿನ ತೆಗಿ.
ಈಗೊಂದು ತಮನ್ನಾಗೊಂದು.
ಸೊ ನೋಡ್ರಪ್ಪ ನಾವಂತ್ರ ಈಗ ಬೇಕ್ರಿ ಬಂದಿರಿ. ಬೇಕ್ರಿ ಒಳಗೆ ಕೇಕ್ ಅಂತ ಎಷ್ಟು ಸೂಪರ್ ಮಾಡ್ಯಾರ ನೋಡ್ರಿ, ಒಂದಕ್ಕಿನ ಒಂದು ಚಂದಾಗಿ.
ಹಾಂ ಹಾಂ ಅಮ್ಮ, ಅದೇ.
नीचे बेटा यहाँ है, यहाँ है नाना.
ನಿಚ್ಚ ಬಿಟ್ಟ
ಹಾಂ ಅಲ್ಲೇ.
आ
ಇಲ್ಲೇ ಕುತ್ಕೊಂಡ್ ಆಡ್ರಿ, ಹೊರಗೆ ಹೋಗ್ಬೇಡ್ರಿ, ನಾಯಿ ಬರ್ತಾವ.
ये गैस है.
ಹ್ಞೂ ಇವಾಗಂತ ನೋಡ್ರಪ್ಪ ನಾವು ಅಮ್ಮರಿಗೆ ಅದು ಇಡ್ಲಿ ಕೊಟ್ಟು ಬಂದಿರಿ ನಾವು ಮನೆಗೆ. ಟೈಮ್ ಆಗಲೇ ಒಂದು ಗಂಟೆ ಆತ್ರಿ. ಈಗ ನೋಡ್ರಿ ಇವಿಷ್ಟು ಬಾಂಡೆ ಅದಾವ, ಈಗ ಬಾಂಡೆ ತಿಕ್ಬೇಕ್ರಿ. ಅಲ್ಲಿಂದ್ರ ಲಗುನ ಬಂದ್ಬಿಟ್ಟೆ ನಾನು, ಮತ್ತು ನಳ ಒಂದು ಬಂದಿತ್ತಲ್ರಿ. ನಾವು ಬರೋದ್ರಾಗ ಅಂದ್ರೆ ಪೈಪ್ ಹಚ್ಚಿರಿ ನಾನು, ನಳ ಹೋಗೇ ಬಿಟ್ಟತ್ರಿ. ಆಮೇಲೆ ಬಿಡ್ತಾರಂತ್ರಿ, ಪೈಪ್ ಏನೋ ಹೊಡ್ದತಂತ್ರಿ. ನಳ ಬರೋದ್ರೊಳಗೆ ಇವೆಲ್ಲ ಬಾಂಡೆ ತಿಕ್ಬಿಡ್ತೀನಿ. ಏನಾರ ಮನೆ ನಾಷ್ಟ ಮಾಡಿದ್ವಿ ಅಂದ್ರೆ ಬಾಂಡೆ ಭಾಳ ರೀಪ, ತಿಕ್ಬಿಡ್ತೀನಿ ರೀ ಬಾಂಡೆ. ಈಗ ನೋಡ್ರಿ ಬಾಂಡೆ ಎಲ್ಲ ತಿಕ್ಕಿಟ್ಟೆ ರೀ. ಬಾಂಡೆ ತಿಕ್ಕೋದ್ರಾಗಂದ್ರೆ ನಳ ಬಂತ್ರಿ. ಈಗ ನೀರು ತುಂಬ್ತೀನಿ ರೀ ನಾನು. ಮತ್ತು ಅಲ್ಲಿ ಇಡ್ಲಿ ಹೋಗಿ ಕೊಟ್ಟು ಬಂದೆ ರೀ ಅಮ್ಮಗೂ ಮತ್ತು ಬೇಜಾರಿಗೂ. ಅವರು ತಿಂದ್ರಿ, ಭಾಳ ಚಲೋ ಆಗ್ಯಾವ ಅಂತ ಹೇಳಿದ್ರು, ಖುಷಿ ಆತ್ರಿ. ನಮ್ಮ ಬೇಜಾರಾಗ ಮೊನ್ನೆ ಆರಾಮಿಲ್ಲ ಅಂತಂದು ಹೇಳಿ ಕೇಳಿ ನಮಗಂತೂ ಭಾಳ ಬೇಜಾರಾತ್ರಿ. ಹಾಗಾಗಿ ಅವ್ರಿಗೆ ಕರೆದದ್ವು ಏನು ಕೊಡಬ್ಯಾಡ್ರಿ ತಿನ್ನಾಕ ಅಂತಲೂ ಹೇಳಿದ್ರಿ. ಹಾಗಾಗಿ ಬೇಡ ಏನು ಬೇಡ, ಇಡ್ಲಿ ಮಾಡ್ಕೊಂಡು ಹೋದ್ರೆ ಇಡ್ಲಿ ಸಾಂಬಾರು ತಿಂತಾರೆ ಅವರು ಅಂತಂದು ಹೇಳಿ ನಿನ್ನೆ ಮತ್ತು ನಾನು ಇಡ್ಲಿಗೆನ ಹಾಕಿದ್ದೆ ರೀ. ಹೋಗಿ ಮಾಡ್ಕೊಂಡು ಹೋಗಿ ಕೊಟ್ಟೆ ರೀ, ತಿಂದ್ರಿ, ಭಾಳ ಖುಷಿ ಆಯ್ತು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.